ಋಷಿ ಪಂಚಮಿ ವ್ರತ ಕಥೆ. ಪೂರ್ವಕಾಲದಲ್ಲಿ ಸೃಷ್ಟಿಕರ್ತನಾದ ಬ್ರಹ್ಮದೇವನನ್ನು ಸ್ತೋತ್ರ ಮಾಡಿ ಅವನಿಂದ ನಾನಾ ವಿಧವಾದ ವ್ರತ ಕಥೆಗಳ ವಿಧಾನವನ್ನು ಕೇಳಿ ತಿಳಿದುಕೊಂಡ ಧರ್ಮಾತ್ಮನಾದ ಶ್ವೇತಾಶ್ವನೆಂಬ ರಾಜನು ಮರಳಿ ಬ್ರಹ್ಮನನ್ನು ಕುರಿತು, ಎಲೆ ಸ್ವಾಮಿಯೇ, ನಿನಗೆ ನನ್ನಲ್ಲಿ ಕರುಣೆಯುಂಟಾದರೆ ಉತ್ತಮವಾದ ಮತ್ತೊಂದು ವ್ರತವನ್ನು ನನಗೆ ಹೇಳಬೇಕೆಂದು ಪ್ರಾರ್ಥಿಸಲು ಬ್ರಹ್ಮನು ಶ್ವೇತಾಶ್ವನನ್ನು ಕುರಿತು, ಎಲೆ ರಾಜಶ್ರೇಷ್ಠನೇ ಕೇಳು, ವ್ರತದಲ್ಲಿ ಉತ್ತಮೋತ್ತಮವೆನಿಸಿ ಆಚರಿಸಿದವರಿಗೆ ಸಕಲ ಭೋಗ ಭಾಗ್ಯಗಳನ್ನೂ ಕೊಟ್ಟು ಸಮಸ್ತ ಪಾಪಗಳನ್ನೂ ಪರಿಹರಿಸಿ ಪ್ರಾಣಿಕೋಟಿಯನ್ನು ನರಕ ಬಾಧೆಯಿಲ್ಲದಂತೆ ಕಾಪಾಡುವ ಸರ್ವೋತ್ತಮವಾದ ಋಷಿ ಪಂಚಮಿ ವ್ರತವೆಂಬ ವ್ರತವೊಂದುಂಟು. ಅದನ್ನು ನಿನಗೋಸ್ಕರವಾಗಿ ಹೇಳುವೆನು, ಭಕ್ತಿಯಿಂದ ಕೇಳೆಂದು ಬ್ರಹ್ಮದೇವನು ಇದೇ ವಿಚಾರದಲ್ಲಿ ಪೂರ್ವದಲ್ಲಿ ಪ್ರಸಿದ್ಧವಾಗಿರುವ ಒಂದು ಇತಿಹಾಸವನ್ನು ಶ್ವೇತಾಶ್ವನಿಗೆ ಹೇಳತೊಡಗಿದನು. ಪೂರ್ವಕಾಲದಲ್ಲಿ ಸರ್ವಶಾಸ್ತ್ರ ಪಾರಂಗತನಾದ ಉದಂಕನೆಂಬ ಋಷಿಯೊಬ್ಬನು ವಿಧೇಯಳಾಗಿ ವಿನಯ ಸಂಪನ್ನಳಾದ ತನ್ನ ಹೆಂಡತಿಯೊಡನೆ ವಾಸ ಮಾಡುತ್ತಿದ್ದನು. ಆತನ ತಪಫಲದಿಂದ ಅವನಿಗೆ ಒಂದು ಗಂಡು ಮಗು, ಒಬ್ಬಳು ಹೆಣ್ಣು ಮಗಳೂ ಹುಟ್ಟಿದರು. ದಂಪತಿಗಳಿಬ್ಬರು ಆ ಮಕ್ಕಳನ್ನು ಆದರದಿಂದ ಸಾಕುತ್ತಾ ಬರಲು ಮಗನಿಗೆ ಎಂಟನೇ ವರ್ಷ ಪ್ರಾಪ್ತವಾದುದನ್ನು ಕಂಡು ಉದಂಕನು ತನ್ನ ಮಗನಿಗೆ ಶಾಸ್ತ್ರೋಕ್ತವಾಗಿ ಗರ್ಭಾಷ್ಟಮದಲ್ಲಿ ಉಪನಯನ ಸಂಸ್ಕಾರವನ್ನು ನೆರವೇರಿಸಿ ಉತ್ತಮವಾದ ಗುರುವಿನ ಬಳಿಯಲ್ಲಿ ಆ ಮಗುವನ್ನು ವಿದ್ಯಾಭ್ಯಾಸಕ್ಕಾಗಿ ಬಿಟ್ಟನು. ಆತನು ಭಕ್ತಿವಂತನಾಗಿ ಗುರು ಶುಶ್ರೂಷೆಯನ್ನು ಮಾಡುತ್ತಾ ಕೆಲವು ಕಾಲದಲ್ಲಿ ಸಮಸ್ತ ಶಾಸ್ತ್ರ ವೇದಗಳನ್ನು ಅಧ್ಯಯನ ಮಾಡಿ ಸಂಪೂರ್ಣ ಪಂಡಿತನಾದನು. ಪ್ರಾಪ್ತ ವಯಸ್ಕನಾದ ಮೇಲೆ ತನ್ನ ಮಗನಿಗೆ ಅನುರೂಪಳಾಗಿ ಸತ್ಕುಳ ಪ್ರಸೂತೆಯಾಗಿದ್ದ ಒಬ್ಬ ಕನ್ಯೆಯನ್ನು ವಿಧಿವತ್ತಾಗಿ ವಿವಾಹ ಮಾಡಿ ಆ ನಂತರದಲ್ಲಿ ಮಗಳಿಗೂ ಯಥಾವಿಧಿಯಾಗಿ ಉತ್ತಮನಾಗಿಯೂ ವಿದ್ಯಾವಂತನಾಗಿಯೂ ಇರುವ ಬ್ರಾಹ್ಮಣನ್ನು ಮದುವೆ ಮಾಡಿದನು. ಕೆಲವು ಕಾಲ ಕಳೆದ ಬಳಿಕ ಮಗಳ ದೌರ್ಭಾಗ್ಯದಿಂದ ಅಳಿಯನು ಕಾಲವಾಗಲು ತನ್ನ ಮಗಳು ವೈಧವ್ಯ ಸಂಕಟದಿಂದ ನರಳುತ್ತಿರುವುದನ್ನು ನೋಡಿ ಸಹಿಸಲಾರದೆ ತನ್ನ ಮಗನನ್ನು ಸೊಸೆಯನ್ನು ಮನೆಯಲ್ಲಿ ಬಿಟ್ಟು ಹೆಂಡತಿಯನ್ನು ಮಗಳನ್ನು ಜೊತೆಯಲ್ಲಿ ಕರೆದುಕೊಂಡು ಮಹಾಯಾತ್ರೆಗೆ ಹೊರಟು ಗಂಗಾತೀರದಲ್ಲಿರುವ ಒಂದು ಅಗ್ರಹಾರದಲ್ಲಿ ಬಹುಮಂದಿ ಶಿಷ್ಯರಿಗೆ ಪಾಠ ಹೇಳುತ್ತಾ ಕಾಲಯಾಪನೆ ಮಾಡುತ್ತಿದ್ದನು. ಒಂದಾನೊಂದು ದಿನ ಉದಂಕನು ಶಿಷ್ಯರಿಗೆ ಪಾಠ ಹೇಳಿ ಮಗಳನ್ನು ಸಂತೈಸಿ ರಾತ್ರಿ ವಿಶ್ರಾಂತಿಗಾಗಿ ಎಲ್ಲರೂ ಮಲಗಿಕೊಂಡರು. ಆಗ ಶಿಷ್ಯರಲ್ಲೊಬ್ಬನಿಗೆ ಎಚ್ಚರಿಕೆಯಾಗಿ ನೋಡುವಲ್ಲಿ ಗುರುಪುತ್ರಿಯ ದೇಹವು ಕ್ರಿಮಿಯಾಗಿ ಕಾಣಬಂದಿತು. ಆಗ ಅವನು ಗುರುಪತ್ನಿಯ ಬಳಿಗೆ ಹೋಗಿ ಈ ಸಂಗತಿಯನ್ನು ಹೇಳಲು ತಾಯಿ ದಿಗ್ಗನೆ ಓಡಿಬಂದು ಮಗಳ ದೇಹವು ಕ್ರಿಮಿ ರಾಶಿಯಾಗಿರುವ ವಿಚಾರವನ್ನು ಹೇಳಿ, ಸತ್ಕುಲ ಪ್ರಸೂತೆಯಾಗಿ ಸದಾಚಾರ ಸಂಪನ್ನೆಯಾಗಿರುವ ನನ್ನ ಮಗಳಿಗೆ ಈ ದುರವಸ್ಥೆಯುಂಟಾಗಲು ಕಾರಣವೇನು? ಇದನ್ನು ನನಗೆ ಹೇಳಬೇಕೆಂದು ಬೇಡಿಕೊಂಡಳು. ಆಗ ತಪೋನಿಷ್ಠನಾದ ಉದಂಕನು ತನ್ನ ಹೆಂಡತಿಯನ್ನು ಕುರಿತು ಹೀಗೆ ಹೇಳಿದನು. ಎಲೆ ಸತೀಮಣಿಯೇ, ಕೇಳು. ಈ ನಿನ್ನ ಮಗಳು ಇದಕ್ಕೆ ಏಳು ಜನ್ಮಗಳ ಹಿಂದೆ ಬ್ರಾಹ್ಮಣ ಪುತ್ರಿಯಾಗಿ ಹುಟ್ಟಿ ರಜಸ್ವಲ ದೋಷದಿಂದ ತಾನು ಬಹಿಷ್ಠೆಯಾಗಿದ್ದರೂ ಮನೆಯಲ್ಲಿಯೇ ಇದ್ದುಕೊಂಡು ಭಾಂಡ ಭಾಜನಗಳನ್ನು ಮುಟ್ಟಿದ ದೋಷದಿಂದ ಈ ಜನ್ಮದಲ್ಲಿ ರಾತ್ರಿ ಕ್ರಿಮಿಯಾಗುತ್ತಿದ್ದಾಳೆ. ಋತುವಿಧಾನವನ್ನು ತಿಳಿದುಕೊಂಡರೆ ರಜಸ್ವಲೆಯಾದ ಹೆಂಗಸರು ದೋಷಯುಕ್ತರಾಗಿ ಚಂಡಾಳರಂತೆ ಬಾಹ್ಯರಾಗುವರು. ಹೇಗೆಂದರೆ, ಮೊದಲನೆಯ ದಿನದಲ್ಲಿ ಚಂಡಾಳಿಯರು, ಎರಡನೇ ದಿನ ಬ್ರಹ್ಮಘಾತಕಿಯರು, ಮೂರನೆಯ ದಿನ ಅಗಸಗಿತ್ತಿಯರು, ನಾಲ್ಕನೇ ದಿನದಲ್ಲಿ ಶುದ್ಧ ಸ್ನಾನ ನಂತರ ಪತಿ ಸೇವೆಗೆ ಮಾತ್ರ ಯೋಗ್ಯರಾಗುವರು. ಈ ವಿಚಾರವನ್ನು ತಿಳಿಯದೆ ಮನೆಯೊಳಗೆ ಇದ್ದುಕೊಂಡು ಭಾಂಡ ಭಾಜನಗಳನ್ನು ಮುಟ್ಟಿ ಮುಟ್ಟಿ ಮೈಲಿಗೆಗಳನ್ನು ಏಕ ಮಾಡುವ ಸ್ತ್ರೀಯರು ಪರಮ ಪಾಪಿಷ್ಠರಾಗುವರು. ಅಲ್ಲದೆ ಈ ನಿನ್ನ ಮಗಳು ಹಿಂದಿನ ಜನ್ಮದಲ್ಲಿ ಋಷಿ ಪಂಚಮಿ ವ್ರತವನ್ನು ಪ್ರತ್ಯಕ್ಷವಾಗಿ ನೋಡಿ ಅದನ್ನು ತಿರಸ್ಕರಿಸಿದ ಕಾರಣ ಇವಳು ಕ್ರಿಮಿರಾಶಿಯಾಗಿರುವವಳು. ಆದರೆ ಆ ವ್ರತ ದರ್ಶನದ ಮಹಾತ್ಮೆಯಿಂದ ಈ ಜನ್ಮದಲ್ಲಿ ಬ್ರಾಹ್ಮಣ ಪುತ್ರಿಯಾಗಿ ಹುಟ್ಟಿರುವವಳು. ಇಷ್ಟೇ ನಿನ್ನ ಮಗಳ ವೃತ್ತಾಂತ ಎಂದು ಹೇಳಲು ಸುಶೀಲೆಯು ಪತಿಯನ್ನು ಕುರಿತು, ಸ್ವಾಮಿ, ತಾವು ಹೇಳಿದ ಋಷಿ ಪಂಚಮಿ ವ್ರತ ವಿಧಾನವನ್ನು ನಾನು ಕೇಳಬೇಕೆಂದಿರುವೆನು, ಅದನ್ನು ನನಗೆ ಹೇಳಬೇಕೆಂದು ಕೇಳಿದಳು. ಆಗ ಉದಂಕನು, ಹಾಗಾದರೆ ಕೇಳು. ಋಷಿ ಪಂಚಮಿ ವ್ರತವು ಎಲ್ಲಾ ವ್ರತಗಳಿಗಿಂತ ಬಹಳ ಶ್ರೇಷ್ಠವಾದುದು. ಇದರ ಆಚರಣೆಯಿಂದ ರಜಸ್ವಲಾದೋಷವು ಸಂಪೂರ್ಣವಾಗಿ ಹರಿದು ಹೋಗಿ ಸಕಲ ಸೌಭಾಗ್ಯಗಳೂ ಲಭಿಸುವುವು. ಅಲ್ಲದೆ ದುಃಖಗಳು ನಾಶವಾಗಿ ಸುಖ ಪರಂಪರೆಯು ಕೈಗೂಡುವುದು. ಇದೇ ವಿಚಾರದಲ್ಲಿ ಧರ್ಮರಾಯನು ಶ್ರೀಕೃಷ್ಣನನ್ನು ಕೇಳಲು ಶ್ರೀಹರಿಯು ಧರ್ಮರಾಯನಿಗೆ ಹೇಳಿದ ವಿವರವನ್ನು ಕೇಳು. ಎಳೆ ಧರ್ಮರಾಯನೇ, ಈ ಋಷಿ ಪಂಚಮಿ ವ್ರತವು ಸರ್ವ ಪಾಪ ಪರಿಹಾರಕವಾದುದು. ಇದರ ಆಚರಣೆಯಿಂದ ಸ್ತ್ರೀಯರು ತಮ್ಮ ಪಾಪಗಳನ್ನು ಪರಿಹರಿಸಿಕೊಂಡು ಶುದ್ಧರಾಗುವರು. ಪುಣ್ಯದಾಯಕವಾದ ವ್ರತಗಳಲ್ಲಿ ಇದಕ್ಕಿಂತ ಅತಿಶಯವಾದದ್ದಿಲ್ಲ ಎನ್ನಲು ಧರ್ಮರಾಯನು, ಎಳೆ ದೇವದೇವನೇ, ಋಷಿ ಪಂಚಮಿ ವ್ರತವೆಂದರೇನು? ಈ ಪೂಜೆಯ ವಿಧಾನ ಹೇಗೆ? ಈ ವ್ರತಾಚರಣೆಯಿಂದ ಹೇಗೆ ಸ್ತ್ರೀಯರು ಪಾಪ ವಿಮುಕ್ತರಾಗುತ್ತಾರೆ? ಇದೆಲ್ಲವನ್ನೂ ನನಗೆ ಹೇಳಬೇಕೆಂದು ಪ್ರಶ್ನೆ ಮಾಡಿದನು. ಆಗ ಶ್ರೀಕೃಷ್ಣನು, ಎಲೆ ಧರ್ಮರಾಯನೇ ಕೇಳು. ಸ್ತ್ರೀಯರು ರಜಸ್ವಲೆಯರಾಗಿ ಬಹಿಷ್ಠೆಯರಾದಾಗ ಕಂಡು ಆಗಲಿ ಕಾಣದೇ ಆಗಲಿ ಸರ್ವ ಪ್ರಯತ್ನದಿಂದ ಮನೆಯೊಳಗಿದ್ದ ಭಾಂಡ ಭಾಜನಾದಿಗಳನ್ನು ಮುಟ್ಟದೆ ಕುಳಿತಿರಬೇಕು. ಆ ಕಾಲದಲ್ಲಿ ಅವರು ಯಾವ ಕೆಲಸವನ್ನೂ ಮಾಡುವುದಕ್ಕೆ ಯೋಗ್ಯರಲ್ಲವಾದ ಕಾರಣ ಮನೆಯನ್ನು ಹೊಕ್ಕು ಭಾಂಡಾದಿಗಳನ್ನು ಮುಟ್ಟಬಾರದು. ಏಕೆಂದರೆ ಪೂರ್ವದಲ್ಲಿ ಲೋಕಕಂಟಕನಾಗಿದ್ದ ವೃತಾಸುರನನ್ನು ಸಂಹರಿಸಿದ ಕಾರಣ ದೇವೇಂದ್ರನಿಗೆ ಬ್ರಹ್ಮಹತ್ಯಾ ದೋಷ ಪ್ರಾಪ್ತವಾಯಿತು. ಅದನ್ನು ನಿವಾರಿಸಿಕೊಳ್ಳಲು ಇಂದ್ರನು ಬ್ರಹ್ಮನನ್ನು ಮೊರೆಹೊಕ್ಕು ಬೇಡಿಕೊಂಡನು. ಆಗ ದಯಾಳುವಾದ ಬ್ರಹ್ಮನು ಇಂದ್ರನಿಗೆ ಬಂದಿದ್ದ ಬ್ರಹ್ಮಹತ್ಯಾ ದೋಷವನ್ನು ತೆಗೆದು ಅಗ್ನಿಯ ಪ್ರಥಮ ಜ್ವಾಲೆಯಲ್ಲಿಯೂ ನದಿಗಳ ಪೂರ್ಣ ಪ್ರವಾಹದಲ್ಲಿಯೂ ಮರ ಗಿಡ ಬೆಟ್ಟಗಳಲ್ಲಿಯೂ ಒಂದೊಂದು ಭಾಗವನ್ನು ಇರಿಸಿ ಸ್ತ್ರೀಯರಲ್ಲಿ ನಾಲ್ಕನೆಯ ಭಾಗವನ್ನಿಟ್ಟನು. ಆದ ಕಾರಣ ದೇವೇಂದ್ರನ ಬ್ರಹ್ಮಹತ್ಯಾ ದೋಷವು ಪರಿಹಾರವಾಯಿತು. ಆ ದೋಷದಿಂದ ರಜಸ್ವಲೆಯರಾದಾಗ ಸ್ತ್ರೀಯರು ದೂಷಿತರಾಗುವವರು. ಈ ವಿಚಾರವನ್ನು ಮೊದಲೇ ಹೇಳಿರುವೆನು. ಮೊದಲನೆಯ ದಿನ ಚಂಡಾಳಿಯು, ಎರಡನೆಯ ದಿವಸ ಬ್ರಹ್ಮಘಾತಕಿಯು, ಮೂರನೇ ದಿನದಲ್ಲಿ ರಜಕಿಯೂ ಆಗುವ ಕಾರಣ ರಜಸ್ವಲೆಯಾದ ಸ್ತ್ರೀಯರು ಮುಟ್ಟಾದ ಮೂರು ದಿನಗಳು ಪ್ರತ್ಯೇಕವಾಗಿದ್ದು ನಾಲ್ಕನೆಯ ದಿನ ಶುದ್ಧ ಸ್ನಾನವಾದ ಮೇಲೆ ಮನೆಗೆ ಬರಬೇಕು. ಹಾಗಿಲ್ಲದೆ ಜ್ಞಾನದಿಂದಾಗಲಿ ಅಜ್ಞಾನದಿಂದಾಗಲಿ ಯಾವ ಸ್ತ್ರೀಯು ರಜಸ್ವಲಾ ದೋಷವನ್ನು ಪಡೆಯುತ್ತಾಳೆಯೇ ಅಂಥವಳು ಆ ದೋಷ ಪರಿಹಾರಕ್ಕಾಗಿ ಋಷಿ ಪಂಚಮಿ ವ್ರತವನ್ನು ಮಾಡಬೇಕು. ಇದರಿಂದ ಸರ್ವ ಪಾಪಗಳೂ ನಾಶವಾಗಿ ರೋಗಾದ್ಯುಪದ್ರವಗಳು ಹರಿದು ಹೋಗಿ ವ್ರತಿಗಳು ಪರಿಶುದ್ಧರಾಗುವರು. ಚತುರ್ವರ್ಣದವರಾದ ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರರು ಸಹ ಈ ವ್ರತವನ್ನು ಮಾಡಬಹುದು. ಇಂಥ ಪುಣ್ಯಕರವಾದ ಋಷಿ ಪಂಚಮಿ ವ್ರತದ ವಿಚಾರದಲ್ಲಿ ಪ್ರಸಿದ್ಧವಾದ ಇತಿಹಾಸ ಉಂಟು. ಅದನ್ನು ಲಾಲಿಸೆಂದು ಶ್ರೀಕೃಷ್ಣನು ಧರ್ಮರಾಯನಿಗೆ ಋಷಿ ಪಂಚಮಿ ವ್ರತೇತಿಹಾಸವನ್ನು ವಿವರಿಸಿ ಹೇಳಲು ಆರಂಭಿಸಿದನು. ಕೃತಯುಗದಲ್ಲಿ ಧರ್ಮಾತ್ಮನಾಗಿಯೂ ಸತ್ಯಸಂಧನಾಗಿಯೂ ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಧರ್ಮದಿಂದ ಪರಿಪಾಲಿಸುತ್ತಿದ್ದ ಸೇನಜಿತನೆಂಬ ರಾಜನಿದ್ದನು. ಅವನ ರಾಜ್ಯದಲ್ಲಿ ಭೂತದಯಾಪರನಾಗಿ ವೇದ ವೇದಾಂಗ ಪಾರಂಗತನಾಗಿಯೂ ಇದ್ದ ಸುಮಿತ್ರನೆಂಬ ಬ್ರಾಹ್ಮಣನು ಕೃಷಿವರ್ತನದಿಂದ ಜೀವನ ಮಾಡುತ್ತಿದ್ದನು. ಅವನಿಗೆ ಮಹಾಪತಿವ್ರತೆಯಾಗಿ ಅನುಕೂಲೆಯಾಗಿದ್ದ ಜಯಶ್ರೀ ಎಂಬ ಹೆಸರುಳ್ಳ ಹೆಂಡತಿ ಇದ್ದಳು. ಅವಳು ತನ್ನ ಗಂಡನ ಕೃಷಿ ಕಾರ್ಯಗಳಿಗೆ ಅನುಕೂಲವಾಗಿ ಸಕಲ ಪ್ರಾಣಿಗಳನ್ನೂ ಪ್ರೀತಿಯಿಂದ ಸಲಹುತ್ತಾ ಹೆಚ್ಚು ವೆಚ್ಚಕ್ಕೆ ಅವಕಾಶ ಕೊಡದೆ ಮಳೆಗಾಲದಲ್ಲಿ ಹೊಲ ಮನೆ ಗದ್ದೆಗಳಿಗೂ ತಾನೇ ಹೋಗುತ್ತಾ ಯಾರನ್ನೂ ನಂಬದೆ ತಾನೇ ಎಲ್ಲ ಕೆಲಸಗಳನ್ನೂ ನಿರ್ವಹಿಸುತ್ತಿದ್ದಳು. ಆದ ಕಾರಣ ಅವಳು ರಜಸ್ವಲೆಯಾದರೂ ಮನೆಯೊಳಗಿದ್ದುಕೊಂಡು ಭಾಂಡಾಭಾಜನಗಳನ್ನು ಮುಟ್ಟಿ ಏಕವಾಗಿ ಬೆರೆತು ಮುಟ್ಟಿನಿಂದ ಕೂಡಿ ಅಶುಚಿಯಾದಳು. ಕಾಲಾನಂತರದಲ್ಲಿ ಇವರಿಬ್ಬರೂ ಈ ಲೋಕವನ್ನು ಬಿಟ್ಟು ಪರಲೋಕವನ್ನು ಸೇರಿದ ಮೇಲೆ ಜಯಶ್ರೀಯು ತನ್ನ ರಜಸ್ಸಂಪರ್ಕ ದೋಷದಿಂದ ಹೆಣ್ಣು ನಾಯಿಯಾಗಿ ಜನಿಸಿದಳು. ಅವಳ ಗಂಡನು ಅದೇ ದೋಷದಿಂದ ಎತ್ತಾಗಿ ಹುಟ್ಟಿದನು. ಆದರೂ ಅವರಿಬ್ಬರೂ ಬೇರೆ ಬೇರೆ ಜಾತಿಯಲ್ಲಿ ಹುಟ್ಟಿದರೂ ತಮ್ಮ ಪೂರ್ವ ಪುಣ್ಯಫಲದಿಂದ ತನ್ನ ಮಗನಾದ ಸುಮತಿ ಎಂಬುವನ ಬಳಿಯಲ್ಲೇ ಇದ್ದುಕೊಂಡು ಕಾಲವನ್ನು ಕಳೆಯುತ್ತಿದ್ದರು. ಸುಮತಿಯು ಮಾತಾಪಿತೃಗಳಲ್ಲಿ ಭಕ್ತಿಯುಕ್ತನಾಗಿ ಅವರ ಮಾತಿನಂತೆ ನಡೆಯುತ್ತಿದ್ದ ಕಾರಣ ಒಂದಾನೊಂದು ದಿನ ತಮ್ಮ ತಂದೆಯ ಶ್ರಾದ್ದವು ಬಂದ ಕಾಲದಲ್ಲಿ ತನ್ನ ಹೆಂಡತಿಯನ್ನು ಕುರಿತು, ಎಲೆ ಪತಿವ್ರತಾಗ್ರಣಿಯೇ, ಈ ದಿನ ನಮ್ಮ ತಂದೆಯ ಶ್ರಾದ್ದವಾಗಬೇಕು. ನೀನು ಭಕ್ತಿವಂತಳಾಗಿ ಸಕಲ ಭಕ್ಷ್ಯಭೋಜ್ಯ ಸಹಿತವಾದ ಪಾಕವನ್ನು ಮಾಡು, ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ಪಿತೃಗಳನ್ನು ತೃಪ್ತಿಪಡಿಸಬೇಕು ಎಂದು ಹೇಳಲು ಅವನ ಹೆಂಡತಿಯಾದ ಚಂದ್ರಮತಿಯು ಭಕ್ತಿಯುಕ್ತಳಾಗಿ ಗಂಡನ ಅಪ್ಪಣೆಯಂತೆ ಷಡ್ರಸೋಪೇತವಾದ ಅಡಿಗೆಗಳನ್ನು ಮಾಡಿದಳು. ಆದರೆ ಅಡಿಗೆಯಲ್ಲಿ ಪಾಯಸದ ಪಾತ್ರೆಯ ಮೇಲೆ ಮುಚ್ಚದೇ ತೆರೆದಿದ್ದ ಕಾರಣ ಆಕಾಶ ಮಾರ್ಗದಲ್ಲಿ ಸತ್ತ ಹಾವನ್ನು ಎತ್ತಿಕೊಂಡು ಹೋಗುತ್ತಿದ್ದ ಹದ್ದಿನ ಬಾಯಿಯಿಂದ ಆ ಹಾವಿನ ವಿಷವು ಪಾತ್ರೆಗೆ ಬಿದ್ದು ಅದು ವಿಷಮಯವಾಗಿ ಹೋಯಿತು. ಅದು ಯಾರಿಗೂ ತಿಳಿಯದಿದ್ದ ಕಾರಣ ಮನೆಗೆ ಕಾವಲಾಗಿ ಕುಳಿತಿದ್ದ ನಾಯಿ ಇದನ್ನು ಕಂಡು, ಅಯ್ಯೋ, ನಿರಪರಾಧಿಗಳಾದ ಬ್ರಾಹ್ಮಣರು ಈ ವಿಷಮಿಶ್ರಿತವಾದ ಪಾಯಸವನ್ನು ತಿಂದು ಸಾಯುವರಲ್ಲ ಎಂದು ಕನಿಕರ ಪಟ್ಟು ತಾನು ಆ ಪಾತ್ರೆಯನ್ನು ಮುಟ್ಟಿಬಿಟ್ಟಿತು. ಇದನ್ನು ಕಂಡು ಕುಪಿತಳಾದ ಚಂದ್ರಮತಿಯು ಬೇರೆ ಅಡಿಗೆ ಮಾಡಿ ಶ್ರಾದ್ದವನ್ನು ಮುಗಿಸಿ ಎಲ್ಲವೂ ಆದ ಬಳಿಕ ಎಂಜಲೆಲೆಯನ್ನು ಕೂಡ ಹೊರಗೆ ಹಾಕದೆ ಪಾಯಸವನ್ನು ಮುಟ್ಟಿದ ತಪ್ಪಿಗಾಗಿ ನಾಯಿಯನ್ನು ಉರಿಯುವ ಕೊಳ್ಳಿಯಿಂದ ಹೊಡೆದು ಓಡಿಸಿದಳು. ಆದ ಕಾರಣ ನಾಯಿಗೆ ಆ ದಿನ ಆಹಾರವೇ ಇಲ್ಲವಾಗಿ ತಪಿಸುತ್ತಾ ಸಾಯಂಕಾಲವಾದ ಮೇಲೆ ತನ್ನ ಗಂಡನಾದ ಎತ್ತಿನ ಬಳಿಗೆ ಬಂದು ನಡೆದ ಸಂಗತಿಯನ್ನೆಲ್ಲ ಹೇಳಿ, ಈ ದಿನ ನನಗೆ ಆದ ಶಿಕ್ಷೆಗೂ ಆಹಾರವಿಲ್ಲದೆ ಇರುವುದಕ್ಕೂ ಬಹಳ ಸಂಕಟವಾಗುತ್ತಿದೆ, ಏನು ಮಾಡಲಿ ಎಂದು ಮೊರೆಯಿಟ್ಟಳು. ಆಗ ಆ ಎತ್ತು, ಅಯ್ಯೋ, ನನ್ನ ಸ್ಥಿತಿಯೂ ನಿನಗಿಂತಲೂ ಅಧಿಕವಾಗಿದೆ. ಬೆಳಗಿನಿಂದ ಸಾಯಂಕಾಲದವರೆಗೂ ಉತ್ತು ಬೇಜಾರಾಗಿ ಮನೆಗೆ ಬಂದರೂ ನನಗೆ ಹುಲ್ಲು ನೀರಿಗೆ ಗತಿಯಿಲ್ಲ. ನಾವಿಬ್ಬರೂ ಪೂರ್ವಜನ್ಮದಲ್ಲಿ ಮಹಾಪಾಪ ಮಾಡಿ ಹೀಗೆ ಹುಟ್ಟಿದ್ದೇವೆ. ಇದನ್ನು ಅನುಭವಿಸದೆ ತೀರದು. ಆ ಪಾಪಶೇಷದಿಂದ ಈ ದಿನ ಶ್ರಾದ್ದದಲ್ಲಿ ಕೊಟ್ಟ ಆಹಾರವೂ ಸಿಕ್ಕಲಿಲ್ಲವೆಂದು ಅನ್ಯೋನ್ಯವಾಗಿ ಕಷ್ಟ ಸುಖಗಳನ್ನು ಹೇಳಿಕೊಳ್ಳುತ್ತಾ ಕೊರಗುತ್ತಿದ್ದವು. ಆಗ ಮಲಗಿ ನಿದ್ರೆ ಮಾಡುತ್ತಿದ್ದ ಸುಮತಿಯು ನಿಶಿರಾತ್ರಿಯಲ್ಲಿ ಎಚ್ಚರಗೊಂಡು ಎತ್ತು ನಾಯಿಗಳೆರಡೂ ಮನುಷ್ಯ ಭಾಷೆಯಿಂದ ಮಾತಾಡಿಕೊಳ್ಳುತ್ತಿರುವುದನ್ನು ಕೇಳಿ ಆ ಸಂಭಾಷಣೆಯಿಂದ ಇವರಿಬ್ಬರೂ ತನ್ನ ಜನನೀ ಜನಕರೆಂದು ತಿಳಿದು ರಾತ್ರಿ ಜಾಗರಣೆ ಮಾಡಿ ಬಹಳವಾಗಿ ವಿಚಾರ ಪಟ್ಟು ಬೆಳಗಾಗುತ್ತಲೇ ಎತ್ತಿಗೂ ನಾಯಿಗೂ ಚೆನ್ನಾಗಿ ಆಹಾರವನ್ನು ಕೊಟ್ಟು ಅವರ ದುರವಸ್ಥೆಯನ್ನು ಹೋಗಲಾಡಿಸಬೇಕೆಂದು ಯೋಚಿಸಿ ಮನೆಯನ್ನು ಬಿಟ್ಟು ಅರಣ್ಯಕ್ಕೆ ಹೊರಟು ಮಹರ್ಷಿಗಳನ್ನು ಕಂಡು ನಮಸ್ಕರಿಸಿ ಅವರಿಗೆ ತಾನು ಬಂದಿರುವ ವೃತ್ತಾಂತವನ್ನು ಹೇಳಿ ತಮ್ಮ ತಂದೆ ತಾಯಿಗಳ ಕಷ್ಟವನ್ನು ನಿವಾರಣೆ ಮಾಡಿಕೊಡಬೇಕೆಂದು ಅವರನ್ನು ಬೇಡಿಕೊಂಡನು. ಅವನ ಭಕ್ತಿಗೆ ಮೆಚ್ಚಿ ಸಪ್ತ ಮಹರ್ಷಿಗಳು ಕನಿಕರ ಪಟ್ಟು, ಎಲೈ ಪುತ್ರಶ್ರೇಷ್ಠನೇ, ನಿನ್ನ ಅಭಿಪ್ರಾಯವೆಲ್ಲ ತಿಳಿಯಿತು. ನಿನ್ನ ತಂದೆ ತಾಯಿಗಳು ಪೂರ್ವಜನ್ಮದಲ್ಲಿ ಮಾಡಿದ ರಜತ್ ಸಂಪರ್ಕ ದೋಷದಿಂದ ಎತ್ತು ನಾಯಿಗಳಾಗಿ ಹುಟ್ಟಿ ಈ ಜನ್ಮದಲ್ಲಿ ನಿನ್ನ ಮನೆಯನ್ನು ಸೇರಿರುವರು. ಒಂದು ಪುಣ್ಯ ಪ್ರಭಾವದಿಂದ ಅವರು ನಿನ್ನಲ್ಲೇ ಸೇರಿರುವುದೊಳ್ಳೆಯದು. ನಿಮ್ಮ ತಾಯಿ ಪೂರ್ವಜನ್ಮದಲ್ಲಿ ರಜಸ್ವಲೆಯಾದರೂ ಹೊರಗಿರದೆ ಮನೆಯಲ್ಲೇ ಇದ್ದುಕೊಂಡು ಭಾಂಡ ಭಾಜನಗಳನ್ನು ಮುಟ್ಟಿದಳು. ಆ ಮುಟ್ಟಿನ ಸಂಪರ್ಕ ದೋಷ ಉಂಟಾದ ಕಾರಣ ಅವರಿಬ್ಬರಿಗೂ ಈ ಸ್ಥಿತಿ ಉಂಟಾಯಿತು. ಆದರೆ ಸತ್ಯಸಂಧರಾಗಿ ಕೃಷಿವರ್ತನೆಯಲ್ಲಿದ್ದ ಪುಣ್ಯದಿಂದ ಅವರು ಈ ಜನ್ಮದಲ್ಲಿ ನಿನ್ನ ಮನೆಯನ್ನೇ ಸೇರಿದರು. ನೀನು ಅವರ ಈ ದುಸ್ಥಿತಿಯನ್ನು ಹೋಗಲಾಡಿಸಬೇಕಾದರೆ ಶಾಸ್ತ್ರೋಕ್ತವಾಗಿ ಹೇಳಿರುವಂತೆ ಏಳು ವರ್ಷ ಕಾಲ ಋಷಿ ಪಂಚಮಿ ವ್ರತವನ್ನು ಆಚರಿಸಿ ಉದ್ಯಾಪನೆಯನ್ನು ಮಾಡಿ ಅದರ ಫಲವನ್ನು ಅವರಿಗೆ ಧಾರೆ ಎರೆದುಕೊಟ್ಟರೆ ಆ ಪುಣ್ಯದಿಂದ ಅವರು ಮುಕ್ತರಾಗುವರು. ಇನ್ನು ಆ ವ್ರತ ವಿಧಾನವನ್ನು ಹೇಳುವೆವು ಕೇಳು. ಭಾದ್ರಪದ ಶುದ್ಧ ಪಂಚಮಿಯ ದಿನ ಈ ವ್ರತವನ್ನು ಮಾಡಬೇಕಾದವರು ವಿಧಿವತ್ತಾಗಿ ಗಂಗಾದಿ ಪುಣ್ಯ ನದಿಗಳಲ್ಲಾಗಲಿ ಜಲಾಶಯಗಳಲ್ಲಾಗಲಿ ಮಹಾನದಿ ಸ್ತೋತ್ರ ಪುರಸ್ಸರವಾಗಿ ಸಂಕಲ್ಪ ಮಾಡಿ ಉತ್ತರೇಣಿಯ ಕಡ್ಡಿಗಳನ್ನು ತಂದು ವನಸ್ಪತಿಯನ್ನು ಪ್ರಾರ್ಥಿಸಿ ಮಂತ್ರವನ್ನು ಜಪಿಸುತ್ತಾ ಮುನ್ನೂರ ಅರವತ್ತು ಸಾರಿ ದಂತಧಾವನ ಮಾಡಿಕೊಂಡು ನೂರೆಂಟು ಅಘಮರ್ಷಣ ಸ್ನಾನವನ್ನು ತೀರಿಸಿಕೊಂಡು ಸ್ಥಂಡಿಲ ಪರಿಸ್ಥರಣ ಸಮೇತವಾಗಿ ಅಗ್ನಿಯನ್ನು ಪ್ರತಿಷ್ಠಿಸಿ ಪಂಚಗವ್ಯವನ್ನು ಪೂಜಿಸಿ ಪ್ರಾಶನೆ ಮಾಡಬೇಕು. ಅನಂತರದಲ್ಲಿ ಮಡಿಯುಟ್ಟು ನಿರ್ಮಲವಾದ ಮನಸ್ಸಿನಿಂದ ಭಗವಂತನನ್ನು ಧ್ಯಾನಿಸುತ್ತಾ ಗೋಮಯದಿಂದ ಸಾರಿಸಿ ರಂಗವಲ್ಲಿಗಳನ್ನಿಟ್ಟು ಅಲಂಕರಿಸಿದ ಪರಿಶುದ್ಧವಾದ ಸ್ಥಳದಲ್ಲಿ ಪೀಠವನ್ನು ಹಾಕಿ ಅದರ ಮೇಲೆ ಗೋಧಿ, ಅಕ್ಕಿ, ಎಳ್ಳುಗಳನ್ನು ಹರಡಿ ಕಲಶವನ್ನಿಟ್ಟು ವಸ್ತ್ರಗಳನ್ನು ಫಲಗಳನ್ನು ಆ ಕಲಶಕ್ಕಿಟ್ಟು ಅಲಂಕರಿಸಿ ನದಿಯ ಕಲ್ಲುಗಳನ್ನು ಕಲಶೋದಕದಲ್ಲಿ ಹಾಕಿ ಪ್ರತ್ಯೇಕ ಪ್ರತ್ಯೇಕವಾಗಿ ಸಪ್ತ ಋಷಿಗಳನ್ನು, ಅಗಸ್ತ್ಯರನ್ನು, ಅರುಂಧತಿಯನ್ನು ಆವಾಹಿಸಿ ವಿಧಿಯಲ್ಲಿ ಹೇಳಿರುವಂತೆ ಧ್ಯಾನಾವಾಹನೆ ಮೊದಲ್ಗೊಂಡು ಷೋಡಶೋಪಚಾರಗಳಿಂದ ಪೂಜಿಸಿ ಧೂಪ ದೀಪ ನೈವೇದ್ಯಗಳನ್ನು ಸಮರ್ಪಿಸಿ ಬಗೆ ಬಗೆಯಾದ ವೇದ ಮಂತ್ರಗಳಿಂದ ಋಷಿಗಳನ್ನು ಸ್ತೋತ್ರ ಮಾಡಬೇಕು ಎಂದು ಹೇಳಲು ಸಂತುಷ್ಟನಾದ ಸುಮತಿಯು ಋಷಿಗಳಿಗೆ ವಂದಿಸಿ ಅವರ ಅಪ್ಪಣೆಯನ್ನು ಪಡೆದು ತನ್ನ ಊರಿಗೆ ಬಂದು ಪತ್ನಿ ಸಹಿತನಾಗಿ ಭಕ್ತಿಯಿಂದ ಋಷಿ ಪಂಚಮಿ ವ್ರತವನ್ನು ಮಾಡಿ ಉದ್ಯಾಪನೆಯನ್ನು ಮುಗಿಸಿ ತಾನು ಮಾಡಿದ ಋಷಿ ಪಂಚಮಿ ವ್ರತದ ಫಲವನ್ನು ತಮ್ಮ ತಂದೆ ತಾಯಿಯರಿಗೆ ಧಾರೆ ಎರೆದನು. ಅನಂತರದಲ್ಲಿ ಸುಮತಿಯೂ ಮಾಡಿದ ಋಷಿ ಪಂಚಮಿ ವ್ರತ ಪ್ರಭಾವದಿಂದ ಅವನ ತಂದೆ ತಾಯಿಗಳಿಗೆ ಪಾಪ ವಿಮುಕ್ತಿಯುಂಟಾಗಿ ದಿವ್ಯ ಪದವಿ ಉಂಟಾಯಿತು. ಕೂಡಲೇ ನಾಯಿ ಜನ್ಮದಲ್ಲಿದ್ದ ಅವನ ತಾಯಿಗೆ ದಿವ್ಯ ದೇಹ ಉಂಟಾಗಿ ವಿಮಾನವನ್ನು ಹತ್ತಿ ಸ್ವರ್ಗಲೋಕಕ್ಕೆ ಸೇರಿದಳು. ಎತ್ತಿನ ರೂಪದಿಂದಿದ್ದ ತಂದೆಯೂ ಸಹ ತನ್ನ ಪಾಪರಾಶಿಗಳನ್ನು ಸುಟ್ಟು ದಿವ್ಯ ದೇಹವನ್ನು ಧರಿಸಿ ಶಿವಲೋಕವನ್ನು ಸೇರಿದನು. ಆದ ಕಾರಣ ಈ ಋಷಿ ಪಂಚಮಿ ವ್ರತದಿಂದ ಸಕಲ ಪಾಪಗಳೂ ಪರಿಹಾರವಾಗಿ ಶ್ರೇಯಃ ಪರಂಪರೆಯೂ ಪ್ರಾಪ್ತವಾಗುವುದು. ಈ ವ್ರತವನ್ನಾಚರಿಸುವ ಕಾಲದಲ್ಲಿ ಸಾಧಕನು ಧಾನ್ಯಾಹಾರಾದಿಗಳನ್ನು ಮುಟ್ಟದೆ ಕಂದ ಮೂಲ ಫಲಗಳನ್ನಾಗಲಿ ಅಥವಾ ಶಮ್ಯಾಕಾದಿ ತೃಣಧಾನ್ಯದ ಆಹಾರವನ್ನಾಗಲಿ ಮಾಡುತ್ತಾ ನಿಯಮದಿಂದ ಇರಬೇಕು. ಹೀಗಿದ್ದು ಈ ವ್ರತವನ್ನು ಮಾಡಿದರೆ ಇದರಿಂದ ಮನೋವಾಕ್ಕಾಯಗಳಿಗೆ ಸಂಬಂಧಪಟ್ಟ ಪಾಪಗಳೆಲ್ಲವೂ ಪರಿಹಾರವಾಗಿ ಕೇವಲವಾದ ಪುಣ್ಯವೇ ಲಭಿಸುವುದು. ಸಕಲ ದೇವತೆಗಳ ಪ್ರಸನ್ನತೆಯಿಂದ ಸರ್ವತೀರ್ಥಗಳ ಸಾನ್ನಿಧ್ಯದಿಂದ ಪಡೆಯುವ ಫಲವನ್ನು ಈ ವ್ರತಾಚರಣೆಯಿಂದಲೇ ಪಡೆಯಬಹುದು. ಲೋಕದಲ್ಲಿ ಭಕ್ತಿಯಿಂದ ಈ ವ್ರತವನ್ನು ಮಾಡತಕ್ಕ ಸ್ತ್ರೀಯರು ಸೌಭಾಗ್ಯಶಾಲಿಯರಾಗಿ ಪುತ್ರ ಪೌತ್ರಾದಿ ಸಂಪತ್ತುಗಳನ್ನು ಪಡೆದು ಇಹಲೋಕದಲ್ಲಿ ಸುಖವಾಗಿ ಬಾಳಿ ಪರಲೋಕದಲ್ಲಿ ಸದ್ಗತಿಯನ್ನು ಪಡೆಯುವರೆಂಬುದರಲ್ಲಿ ಸ್ವಲ್ಪವೂ ಸಂಶಯವಿಲ್ಲ. ವ್ರತಗಳಲ್ಲಿ ಸರ್ವೋತ್ತಮವೆನಿಸಿದ ಈ ಋಷಿ ಪಂಚಮಿ ವ್ರತವನ್ನು ನೀನು ಕೇಳಿದ ಕಾರಣ ವಿವರಿಸಿ ಹೇಳಿದನೆಂದು ಶ್ರೀಕೃಷ್ಣಮೂರ್ತಿಯು ಧರ್ಮರಾಯನಿಗೆ ನಿರೂಪಿಸಿದ ಕಥೆಯನ್ನು ಬ್ರಹ್ಮನು ಶ್ವೇತಾಶ್ವನೆಂಬ ರಾಜನಿಗೆ ಹೇಳಿದನೆಂಬಲ್ಲಿಗೆ ಋಷಿ ಪಂಚಮಿ ವ್ರತಕಥ ಸಂಪೂರ್ಣಂ. ಸಪ್ತರ್ಷಿ ಸ್ಮರಣಂ. ಕಶ್ಯಪೋತ್ರಿರ್ಭರದ್ವಾಜೋ ವಿಶ್ವಾಮಿತ್ರೋಥ ಗೌತಮಃ ಜಮದಗ್ನಿರ್ವಸಿಷ್ಠಶ್ಚ ಸಪ್ತೈತೆ ಋಷಯಃ ಸ್ಮೃತಾ. ಓಂ ಸಪ್ತಋಷಿಭ್ಯೋ ನಮಃ.